ಭಾರತೀಯ ಜನತಾ ಪಕ್ಷದ ಸಂಘಟನಾ ನಾಯಕ, ಬಡವರ ಕಷ್ಟ ಸುಖಗಳಿಗೆ ಭಾಗಿಯಾಗಿರುವ ದೊಡ್ಡಕಲ್ಲಸಂದ್ರ ಗ್ರಾಮದ ಯುವ ನಾಯಕ ನವೀನ್ ರವರು ತಮ್ಮ ಹುಟ್ಟುಹಬ್ಬವನ್ನು ಅವರ ನಿವಾಸದಲ್ಲಿ ಸರಳವಾಗಿ ಆಚರಿಸಿಕೊಂಡರು. ಇವರ ಹುಟ್ಟುಹಬ್ಬಕ್ಕೆ ಕುಟುಂಬ ವರ್ಗದವರು, ಸ್ನೇಹಿತರು, ಹಿತೈಷಿಗಳು, ಹಿರಿಯ ಬಿಜೆಪಿ ಮುಖಂಡರು, ಅಭಿಮಾನಿ ಬಳಗದವರು ಬಂದು ಶುಭ ಹಾರೈಸಿದರು. ನವೀನ್ ರವರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ರಾಜಕೀಯವಾಗಿ ಇನ್ನಷ್ಟು ಹೆಚ್ಚು ಜನಸೇವೆ ಮಾಡಲೆಂದು ಶುಭ ಹಾರೈಸಿದರು.
ಶುಭಾಶಯಗಳು. ದೇವರು ಅವರು ಅವರ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೆಯದಾಗಿ ಈ ವರ್ಷ ಕೂಡ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾವು ಶುಭ ಬರ್ತೀವಿ. ಏನು ಹಂಗೆ ಸಮಾಜ ಸೇವೆ ಕೆಲಸವನ್ನು ಮಾಡಿಕೊಂಡು ಗುರುತಿಸ್ಕೊಂಡು ಓಡಾಡ್ತಾ ಇರೋದು ಜನ ಹೇಳ್ತಾರೆ, ನಾವು ಹೇಳೋದು ಬೇಡ, ಜನ ಹೇಳ್ತಾ ಇದ್ದಾರೆ. ಹಂಗಾಗಿ ಆ ಭಗವಂತ ವಸಂತ ವಲ್ಲಭರಾಯ ಸ್ವಾಮಿ ಅವ್ರಿಗಿನ್ನ ಹೆಚ್ಚಿನ ಶಕ್ತಿ ಕೊಟ್ಟು ಕಾಪಾಡಲಿ. ಮುಂದಿನ ದಿನದಲ್ಲಿ ಜನಪ್ರಿಯ ಶಾಸಕರಾದಂಥ ನಮ್ಮ ಯಜಮಾನರು, ಯಾಕೆಂದರೆ ಅವರು ಕೂಡ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರ ಮನಸ್ಸಲ್ಲಿ ಇರುತ್ತೆ. ಭಗವಂತ ಯಾವ ಟೈಮಲ್ಲಿ ಅವಕಾಶ ಬರುತ್ತೆ, ಆ ಸಮಯದಲ್ಲಿ ಏನಾಗಬೇಕೋ ಅದೆಲ್ಲ ಥರ ಒಳ್ಳೇದಾಗಲಿ. ಯಾಕೆಂದರೆ ಮುಂದಿನ ದಿನದಲ್ಲಿ, ಯಾಕೆಂದರೆ ಇವಾಗ ಅವ್ರ ಅಣ್ಣ, ತಂದೆ, ತಾಯಿ, ಅಕ್ಕ, ತಂಗಿ ಎಲ್ಲರೂ ಕೂಡ ಒಂದು ವಾಲಂಟಿಯರ್ ಆಗಿ ಸೊ ಅವರು ಸಮಾಜ ಸೇವೆ ಕೆಲಸ ಮಾಡ್ಕೊಂಬರ್ತಾ ಇದ್ದಾರೆ. ಹಂಗಾಗಿ ಅವ್ರು ಯಾವುದೇ ಅಪೇಕ್ಷೆ ಇಟ್ಕೊಂಡು ಇಲ್ಲ ಯಾವುದೋ ಒಂದು ಕಾರ್ಪೊರೇಟ್ರು ಆಗ್ತೀನಿ ಮುಂದಕ್ಕೆ ಅನ್ನೋದಲ್ಲ. ಇವತ್ತು ನಾವು ಸಮಾಜ ಸೇವೆ ಮಾಡಿದ್ರೆ ಭಗವಂತ ಮುಂದಿನ ದಿನದಲ್ಲಿ ನಮ್ಮ ಫಲ ಕೊಡ್ತಾನೆ. ನಮ್ಮ ಜನಪ್ರಿಯ ಶಾಸಕರಿದ್ದಾರೆ ನಮ್ದು, ಹಾಗೆ ನಮ್ಮ ಜನಪ್ರಿಯ ಶಾಸಕರು ಇದು MP ಸಾಹೇಬರಾದಂಥ ಮಂಜುನಾಥ್ ಸರ್ ಇದ್ದಾರೆ. ಹಂಗಾಗಿ ಇವರೆಲ್ಲರೂ ಆಶೀರ್ವಾದ ಯಾವತ್ತಾದರೂ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ನಾವೆಲ್ಲ ನಮ್ಮ ಜನಾಂಗ, ನಮ್ಮ ಕ್ಷೇತ್ರದ ಜನಾಂಗ, ನಮ್ಮ ಹುಡುಗರುಗಳು, ಯಾಕೆಂದ್ರೆ ಎಲ್ಲ ಕಾರ್ಯಕರ್ತರುಗಳು ಇವತ್ತು ಉಪಾಧ್ಯಕ್ಷರಾಗಿದ್ದಾರೆ, ನಾಳೆ ದಿನ ಅಧ್ಯಕ್ಷರಾಗಬೇಕು ಅನ್ನೋ ಒಂದು ಇದನ್ನ ಇಟ್ಕೊಂಡು ಇಡೀ ಕ್ಷೇತ್ರದ ಜನ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಜನ ನವೀನಿನ ಮೇಲೆ ವಿಶ್ವಾಸ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅವ್ರ ಜೊತೆಯಲ್ಲಿ ಯುವ ಮೋರ್ಚಾ ಹುಡುಗರು ಎಲ್ಲರೂ ಜೊತೆಯಲ್ಲಿದ್ದಾರೆ. ಅವ್ರ ಜೊತೆಯಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರೂ ಹೆಚ್ಚಿನ ಶಕ್ತಿ ಸಿಗಲಿ. ಅವ್ರ ಜೊತೆಯಲ್ಲಿ ಇರುವಂಥವ್ರು ಏನೇನು ಆಸೆ ಆಕಾಂಕ್ಷೆಗಳಿದೆ ಮುಂದಿನ ದಿನದಲ್ಲಿ ಎಲ್ಲರಿಗೂ ದೊರಕಲಿ ಅಂತೇಳಿ ಆ ವಸಂತ ವಲ್ಲಭರಾಯ ಸ್ವಾಮಿ ಪಾದಕ್ಕೆ ನಮಸ್ಕರಿಸ್ತೀವಿ ಅಷ್ಟೇ.
ನಾನು ಹೇಳಲಿಕ್ಕೆ ಇಷ್ಟಪಡೋದು ಅಂದ್ರೆ, ಹೇಳಕ್ಕೆ ಪದಗಳಲ್ಲೇನು, ಈ ಪ್ರೀತಿ ವಿಶ್ವಾಸ ಸೋಮಣ್ಣಂತವ್ರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅಂದ್ರೆ ಅದೇ ದೊಡ್ಡದು. ನಮ್ಮ ಶಾಸಕರು ಕೂಡ ಬೆಳಗ್ಗೆನೆ ಫೋನ್ ಮಾಡಿದ್ರು, ತಿರುಪತಿಲಿದ್ದೀನಿ ಬಾ, ನಾನು ಮನೆಗೆ ಬಂದು ವಿಶ್ ಮಾಡ್ತೀನಿ ಅಂದ್ರು. ಅವರು ತಿರುಪತಿಯಿಂದ ಆಶೀರ್ವಾದ ಮಾಡಿದ್ರಲ್ಲ, ಆ ಭಗವಂತನ ಆಶೀರ್ವಾದನೇ, ಶ್ರೀ ಕೃಷ್ಣ ಪರಮಾತ್ಮನ ಆಶೀರ್ವಾದನೇ ಸಿಕ್ಕಷ್ಟು ಸಂತೋಷ ಕೂಡ ಆಯ್ತು. ಹಾಗೂ ಈ ನನ್ನ ಜನ, ನನ್ನ ಸ್ನೇಹಿತರು, ನನ್ನ ಮಿತ್ರರು, ನಾನು ಜನಸೇವೆ ಮಾಡಿದ್ದೀರಿ ಅಂತ ಏನಿಲ್ಲ, ನನ್ನಲ್ಲಿ ಏನ್ ಸಾಧ್ಯನೋ ಒಂದು ಕೆಲಸ. ಭಗವಂತ ಏನೋ ಎಲ್ಲ ಒಂಚೂರು ಶಕ್ತಿ ಕೊಟ್ಟಿದ್ದಾನೆ, ಎಲ್ಲ 2 ರೂಪಾಯಿ ಸಂಪಾದನೆ ಮಾಡ್ತಾ ಇದ್ದಪ್ಪ, ನೀನು 1 ರೂಪಾಯಿ ಎಲ್ಲ ಜನಕ್ಕೆ ಖರ್ಚು ಮಾಡಿದ್ರೆ, ಇವತ್ತು ನಾವೊಬ್ರಿಗೆ ಸಹಾಯ ಮಾಡಿದ್ರೆ ಎಲ್ಲ ನಾಳೆ ಭಗವಂತ ನಮ್ಗೆ ಸಹಾಯ ಮಾಡ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ಕೆಲಸ ಮಾಡ್ತಾ ಇದ್ದೀರಿ. ನಮ್ಮ ಶಾಸಕರ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನದಲ್ಲಿ ಅವ್ರು ಯಾವ ದಾರಿ ತೋರಿಸಿದಾರೋ ಆ ದಾರಿಲಿ ಹೋಗ್ತಾ ಇದ್ದೀವಿ. ನಾಳೆ ಅವ್ರು ಏನ್ ಹೇಳ್ತಾರೋ ಅದನ್ನ ಶಿರಸಾವಹಿಸಿ ಪಾಲನೆ ಮಾಡ್ತೀವಿ ನಾವು. ನಾವು ಯಾವುದೇ ಥರದಲ್ಲಿ ಬೇರೆ ಗೊಂದಲವಾಗಿರುವಂತದ್ದು ಸ್ವಲ್ಪ ಗೊಂದಲಮಯವಾಗಿದೆ, ಆ ತರ ಗೊಂದಲಮಯವಾಗಕ್ಕೆ ಯಾವುದೂ ಇಲ್ಲ. ನಾವು ಎಂ ಕೃಷ್ಣಪ್ಪನವರ ನೆಚ್ಚಿನ ಬಂಟ, ಅವ್ರು ಹಾಕಿರೋ ದಾರಿ ಬಿಟ್ಟು ನಾವು ಬೇರೆ ಕಡೆ ಹೋಗಲ್ಲ. ಅವ್ರೊಂದ್ ದಾರಿ ತೋರ್ಸಿದ್ರೆ, "ಏ, ನವೀನ ಅಲ್ಲಿ ಹೋಗಪ್ಪ ಅಂದ್ರೆ ಅಲ್ಲಿ ಹೋಗ್ತೀರಿ, ಇಲ್ಲಿ ಕುತ್ಕೋಪ್ಪ ಅಂದ್ರೆ ಇಲ್ಲಿ ಕುತ್ಕೋತೀರಿ, ಕೆಲಸ ಮಾಡೋ ಅಂದ್ರೆ ರೋಡಲ್ಲಿ ಕೆಲಸ ಮಾಡ್ತೀರಿ, ಪಕ್ಷದ ಕೆಲಸ ಮಾಡೋ ಅಂದ್ರೆ ಪಕ್ಷದ ಕೆಲಸ ಮಾಡ್ತೀರಿ. ಅವ್ರು ಏನ್ ಹೇಳ್ತಾರೋ ಅದನ್ನ ಶಿರಸಾವಹಿಸಿ ಪಾಲನೆ ಮಾಡ್ತೀರಿ. ಹಾಗೂ ನಮ್ಮೂರಿನ ಜನತೆ ಎಲ್ಲರೂ ಕೂಡ ಪ್ರೀತಿಯಿಂದ ನಮ್ಗೆ ಶುಭ ಹಾರೈಸಿದ್ದಾರೆ. ಅವರ ಋಣನ ನಾನು ಎಷ್ಟು ಕೆಲಸ ಮಾಡಿದ್ರು ತೀರ್ಸ್ಲಿಕ್ಕಾಗಲ್ಲ. ಮುಂದೆ ಕೂಡ ದೊಡ್ಡವರ ಹಿರಿಯರ ಮಾರ್ಗದರ್ಶನದ ಮೇರೆಗೆ ನಮ್ಮ ದೊಡ್ಡಪ್ಪರ ಅಶ್ವತ್ಥಣ್ಣವರು, ಪುಟ್ಟಸಮ್ಮಣ್ಣವರು ಹಾಗೂ ಉಮೇಶ್ ಅಣ್ಣವರು ಇವರೆಲ್ಲರ ಮಾರ್ಗದರ್ಶನದಂತೆ ಕೆಲಸ ಮಾಡ್ತಾ ಹೋಗ್ತಾ ಇರ್ತೀರಿ. ಅವ್ರು ಏನ್ ಹೇಳ್ತಾರೋ ಅದನ್ನ ಪಾಲನೆ ಮಾಡೋದಷ್ಟೇ ಕೆಲಸ. ಪಕ್ಷನೇ ನಮ್ಗೆ ಕಲ್ಸ್ಕೊಟ್ಟಿರೋದೇ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋದನ್ನ ನಮ್ಮ ಶಾಸಕರು ಕೂಡ ನಮ್ಗೆ ಕಲ್ಸಿದ್ದಾರೆ. ಅವ್ರೇನ್ ಹೇಳ್ತಾರೋ ಅದನ್ನ ಪಾಲನೆ ಮಾಡ್ತೀವಿ.
ನವೀನ್ ಸರ್ ಹುಟ್ಟುಹಬ್ಬ ಆಚರಣೆಗೆ ಬಂದಿದ್ದೀರಾ, ಅವ್ರಿಗೆ ಏನೆಲ್ಲ ಹೇಳಕ್ ಬಯಸ್ತೀರಾ ಸರ್?
ರಾಷ್ಟ್ರೀಯವಾದಿ ಯುವಕ, ಮೊದಲು ಹಿಂದುಳಿದ ವರ್ಗದ ಪ್ರಬಲ ನಾಯಕರು, ನಮ್ಮ ಕ್ಷೇತ್ರದ OBC ಮೋರ್ಚಾದ ಉಪಾಧ್ಯಕ್ಷರು ಹಾಗೂ ಜಿಲ್ಲೆ ರಾಜ್ಯ ಮಟ್ಟದ ಹಲವಾರು ಹೋರಾಟಗಳು ಮಾಡಿದ್ದಾರೆ, ಪಾದಯಾತ್ರೆ ಮಾಡಿದ್ದಾರೆ, ಧಾರ್ಮಿಕ ಕೆಲಸಗಳನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ನಾನು ಶುಭಾಶಯ ಕೋರಕ್ ಮುಂಚೆ ಅವ್ರ ತಂದೆಗೆ ನಾನು, ಅವ್ರ ತಾಯಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಏನಕ್ಕೆ ಅಂದ್ರೆ ಅಂತ ಒಂದು ಒಳ್ಳೆ ಯುವಕನ್ನ ಈ ಸಮಾಜಕ್ಕೆ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ನಿಜವಾಗ್ಲೂ ಧನ್ಯವಾದ ತಿಳಿಸ್ತೀನಿ. ನವೀನ್ ಬಹಳ ಹಿಂದೆ ಒಂದು ವಿಷಯ ಹೇಳಿದ್ರು, ನನಗೆ ಅಚ್ಚುಕಟ್ಟಾಗಿ ಮಾತಾಡಕ್ ಬರಲ್ಲ, ಸ್ಟೋರಿ ನಾನು ಹೇಳ್ಬಿಡ್ತೀನಿ. ನವೀನ್ ಅವ್ರ ತಂದೆ ಬಂದು ಇಲ್ಲಿ ಬಾವುಟ ಕಟ್ತಾ ಇದ್ರಂತೆ. ಬಿಜೆಪಿ ಅಂದ್ರೆ ಏನು ಅಂತ ಗೊತ್ತಿಲ್ಲದ ಸಂದರ್ಭದಲ್ಲಿ ಅವ್ರ ತಂದೆ ಮರದ ಮೇಲೆ ಹತ್ತಿ ಬಾವುಟ ಕಟ್ಟಿದ್ರಂತೆ. ಅವತ್ತು ಪ್ರತಿ ಬಾವುಟ ಕಟ್ಟಿದ ಪ್ರತಿಫಲ ಇವತ್ತು ಶಾಸಕರು, ಸಂಸದರು, ಕಾರ್ಪೊರೇಷನ್ಸ್ ಎಲ್ಲ ಸೇರಿ ಇವತ್ತು ಸಿಕ್ಕಿದೀವಿ. ಈ ಮುಖಾಂತರ ಅವ್ರಿಗೆ ಎಲ್ಲರಿಗೂ ವಿಶೇಷವಾಗಿ ಧನ್ಯವಾದಗಳು ತಿಳಿಸ್ತಾ, ನವೀನ್ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ನಮ್ಮ ಸೋಮಣ್ಣ ಅವರ ಆಶೀರ್ವಾದದ ಮೇಲೆ, ನಮ್ಮ MLA ಅವರ ಆಶೀರ್ವಾದದ ಮೇಲೆ, MP ಅವರ ಆಶೀರ್ವಾದದ ಮೇಲೆ ಎಲ್ಲ ಚೆನ್ನಾಗಾಗ್ಲಿ ಅಂತ ಈ ಮುಖಾಂತರ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸ್ತೀನಿ. ಧನ್ಯವಾದ.
ಇವತ್ತು
ನವೀನ್ಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ದೇವರು ಲಕ್ಷ್ಮೀ ನರಸಿಂಹ ಸ್ವಾಮಿ ಅವ್ನು ಅನ್ಕೊಂಡಿದ್ದೆಲ್ಲ ನೆರವೇರಿಸ್ಲಿ. ಈ ವರ್ಷ 2026ರಲ್ಲೆಲ್ಲ ಅವ್ನು ಅನ್ಕೊಂಡಿದ್ದೆಲ್ಲ ಆಗಲಿ. ಬೆಸ್ಟ್ ವಿಶಸ್ ಹೇಳಕ್ ಇಷ್ಟಪಡ್ತೀನಿ.
ಶುಭಾಶಯಗಳು ತಿಳಿಸ್ತೀವಿ ನವೀನ್ ಅವ್ರಿಗೆ. ಬೇಕಾದಷ್ಟು ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಇವಾಗ ಇವತ್ತು ಬರ್ತ್ಡೇ ಇರೋದು ಉದ್ದೇಶದಿಂದ ಇವಾಗ ಕಾಣಿಸ್ತಾ ಇದೆ ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಅವರ ಅಭಿಮಾನಿಗಳು ಎಷ್ಟು ಜನ ಬಂದಿದ್ದಾರೆ, ರಾತ್ರಿಯಿಂದ ಎಷ್ಟು ಜನ ಸೇರಿದ್ದಾರೆ ಅಂತ ಇವತ್ತು ಬರ್ತ್ಡೇ ಇರೋದ್ರಿಂದ ಗೊತ್ತಾಗ್ತಾ ಇದೆ. ಕಂಡಂಗೆ 1% ಕಾಣಿಸ್ತಾ ಇದೆ, ಕಾಣದಿದ್ದಂಗೆ 99% ಜನಪರ ಕೆಲಸಗಳು ಮಾಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನ ಲಕ್ಷಾಂತರ ಜನಕ್ಕೆ ಒಳ್ಳೇದ್ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ನಾನು ಆಶಿಸ್ತೀನಿ. Thank you.
ಇತಿಹಾಸ ನವೀನ್ ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟರು ಅವರು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯ ಚೆನ್ನಾಗಾಗಲಿ, ಇನ್ನೂ ಜನಗಳಿಗೆ ಹೆಚ್ಚಿನ ಸೇವೆ ಮಾಡೋ ಭಾಗ್ಯ ಕೊಡಲಿ ಅಂತ ಭಗವಂತ ಪ್ರಾರ್ಥನೆ. ಹುಟ್ಟುಹಬ್ಬದ
ಬರ್ಡೇ ಟು ನವೀನ್ ಅವ್ರಿಗೆ ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಭಗವಂತ ಅವ್ರಿಗೆ ಇನ್ನೂ ಈ ಒಂದು ಭಾಗದಲ್ಲಿ ಜನರ ಕೆಲಸ ಒಂದು ಹೆಚ್ಚಿನ ಮಟ್ಟದಾಗಿ ದೊಡ್ಡ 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 ಕೆಲಸಗಳನ್ನ ಮಾಡ್ತಾ ಹಿಂಗೆ ಯುವ ಮೋರ್ಚನ ಜಾಸ್ತಿ ಇದು ಮಟ್ಟದಲ್ಲಿ ಹುರುಪನ್ನ ನೀಡಿ ಯುವ ಮೋರ್ಚಕ್ಕೊಂದು ಸಾಥ್ ಕೊಡ್ತಾ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹೀಗಾಗಿ ಇಷ್ಟು ಹೇಳ್ತಾ ಹುಟ್ಟುಹಬ್ಬದ ಶುಭಾಶಯಗಳು.
ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ನಾವು ಕೋರಕ್ಕೆ ಅಭಿಮಾನಿಯಾಗಿ ಇಲ್ಲಿ ಬಂದಿದ್ದು. ಅವರಿಗೆ ದೇವರು ಒಳ್ಳೇದು ಮಾಡ್ತಾರೆ.